ಹಾಯ್ ಹಲೋ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಇವತ್ತಾದ್ರೆ ನಾವು ಉಚ್ಚಂಗಿದುರ್ಗ ಸೆಕೆಂಡ್ ಹ್ಯಾಂಡ್ ಶೋರೂಮ್ ಹತ್ರ ಆದ್ರೆ ಇದೀವಿ. ಇಲ್ಲಿ ಬಂಪರ್ ಆಫರ್ ಅಂತಾನೆ ಹೇಳ್ಬೋದು. ಶ್ರಾವಣದಾಗೆ ಬಂಪರ್ ಆಫರ್ ಅಂತಾನೆ ಹೇಳ್ಬೋದು. ಯಾಕಂತ ಅಂದ್ರೆ ಇಲ್ಲಿ ಪ್ರೈಸ್ ಅಲ್ಲಿ ಬಹಳ ಬೆನಿಫಿಟ್ ಆಗಿ ಕಡಿಮೆ ಪ್ರೈಸ್ ಇಟ್ಟಿದಾರೆ ಅಂತ ಹೇಳ್ ಹೇಳ್ಕೋಬಹುದು ನಾವು. ಯಾಕಂದ್ರೆ ಬಹಳಷ್ಟು ವಿಡಿಯೋ ಮಾಡಿದೀನಿ ಇವ್ರ ಹತ್ರ, ಈ ಪ್ರೈಸ್ ಆದ್ರೆ ಎಂದೂ ನೋಡಿಲ್ಲ. ಆ ಯಾಕಂತ ನಾನು ಕೇಳಿದ್ರೆ ಮಾತ್ರ ಈ ಶ್ರಾವಣದಲ್ಲಿ ನಮ್ಮ ಕಸ್ಟಮರ್ಗೆ, ನಮ್ಮ ಕರ್ನಾಟಕದ ರೈತರಿಗೆ, ಕಸ್ಟಮರ್ಗೆ ಕೂಡ ಇದೊಂದ್ ಸತಿ ಬೆನಿಫಿಟ್ ಆಗ್ಬೇಕು, ಕಡಿಮೆ ರೇಟಿಗೆ ಬರ್ಬೇಕು ಗಾಡಿ ಅಂತ ಹೇಳಿ ಇಲ್ಲಿ ಯಾರು ಕೊಡ್ಲಿಲ್ದ ಪ್ರೈಸ್ ಅನ್ನ ನಾನು ಇಡ್ತೀನಿ ಅಂತ ಹೇಳಿದ್ರು ಇವರು. ಅದಕ್ಕೋಸ್ಕರ ನಾನು ಆದ್ರೆ ಬಂಪರ್ ಆಫರ್ ಅಂತಾನೆ ಹೇಳ್ತಾ ಇದೀನಿ ಇವ್ರ ಹತ್ರ. ನೀನು ನಾನು ಸುತ್ತಮುತ್ತಲು ಬಹಳಷ್ಟು ಗಾಡಿ ನನಗೆ ವಾಟ್ಸಪ್ ಬರ್ತಾ ಇರ್ತವೆ, ಅವ್ ಅದ್ರಲ್ಲಿ ನೋಡ್ತಾ ಇರ್ತೀನಲ್ಲ, ಅದರ ಮೇಲೆ ಒಂದು ಟ್ವೆಂಟಿ ಪರ್ಸೆಂಟ್ ಕಡಿಮೆ ಅಂತಾನೆ ಹೇಳ್ಬೋದು ಇವ್ರ ಹತ್ರ ಪ್ರೈಸ್ ಆದ್ರೆ. ಪ್ರೈಸ್ ಅಲ್ಲಿ ಬಂಪರ್ ಆಫರ್ ಅಂತಾನೆ ಹೇಳ್ಬೋದು. ದಾವಣಗೆರೆ ಡಿಸ್ಟಿಕ್ ಉಚ್ಚಂಗಿದುರ್ಗ ಲೊಕೇಶನ್ ಅಲ್ಲಿ ಆದ್ರೆ ಈ ಶೋರೂಮ್ ಇದೆ. ಇಲ್ಲಾದ್ರೆ ಶೋರೂಮ್ ಓನರ್ ಅದಾರೆ, ಅವ್ರ ಹತ್ರ ನಾವು ಕಾಂಟ್ಯಾಕ್ಟ್ ಆಗಿ ಅವ್ರ ಹೆಸರು ಹಾಗೆ ಅಡ್ರೆಸ್, ಪ್ರೈಸ್, ಮಾಡೆಲ್ ಎಲ್ಲ ಕೂಡ ತಿಳ್ಕೊಳ್ಳೋಣ. ಪ್ರೈಸ್ ಅಲ್ಲಿ ಆದ್ರೆ ಬೆಸ್ಟ್ ಬೆನಿಫಿಟ್ ಅಂತಾನೆ ಹೇಳ್ಬೋದು. ಸಿಬಿಲ್ ಅಪ್ಲೈ ಆದ್ರೆ ಮಾತ್ರ ಲೋನ್ ಮಾಡಿಸ್ಕೊಡ್ತೀವಿ ಅಂತಾನು ಕೂಡ ಹೇಳ್ತಾರೆ. ಹಾಗೆ ಇವ್ರ ಹತ್ರ ಎಲ್ಲದ ಗಾಡಿ ಕೂಡ ಬೇಕಾದ್ರೆ ತರ್ಸ್ಕೊಡ್ತೀವಿ ಅಂತ ಹೇಳ್ತಾರೆ, ಅಡ್ವಾನ್ಸ್ ಅನ್ನ ಪೇ ಮಾಡಿದ್ರೆ. ಹಾಗೆ ಡಾಕ್ಯುಮೆಂಟ್ಸ್ ಏನಿದ್ರು ನೀವು ಕ್ಲಿಯರ್ ನೋಡ್ಕೊಂಡ್ ಚೆಕ್ ಮಾಡ್ಕೊಂಡ್ ತಗೊಳ್ರಿ. ಹಾಗೆ ಪ್ರೈಸ್ ಅಂತೀರಾ, ಪ್ರೈಸ್ ಆದ್ರೆ ಇವರು ಎಲ್ಲ ಹೊರಗಡೆ ಎಲ್ಲ ಏನ್ ನಡೀತೈತೋ ಅದರ ಮೇಲೆ ಒಂದು twenty percent twenty percent discount ಮಾಡಿ ಕೊಡ್ತೀವಿ ಅಂತ ಹೇಳ್ತಾರೆ. ಯಾಕಂತ ಅಂದ್ರೆ ಶ್ರಾವಣದಲ್ಲಿ ಆಫರ್ ಅಂತ ಹೇಳಿದ್ರು. ಅಂದ್ರೆ ನಾನು ಮುಂಚೆ ಇವ್ರ ಹತ್ರ ನಾನು ಬಹಳಷ್ಟು ವಿಡಿಯೋ ಮಾಡಿದ್ದೀನಿ. ಆ ಪ್ರೈಸ್ ಮೇಲೆ twenty percent twenty percent discount ಇದೆ ಈ ಶ್ರಾವಣದಲ್ಲಿ. ಟ್ವೆಂಟಿ ಪರ್ಸೆಂಟ್ ಡಿಸ್ಕೌಂಟ್ ಅಂತ ಹೇಳಿದಕ್ಕೋಸ್ಕರ ನಾನಾದ್ರೆ ಜಲ್ದಿ ಇಮ್ಮಿಡಿಯೇಟ್ಲಿ ಏನು ಸ್ವಲ್ಪನೂ ಲೇಟ್ ಮಾಡ್ದಂಗೆ ವಿಡಿಯೋ ಮಾಡ್ಬೇಕಂತ ನಾನು ಅನ್ಕೊಂಡಿದ್ದೀನಿ. ಲಾಸ್ಟ್ ವಿಡಿಯೋದಲ್ಲಿ ಹೇಳಿದ್ದೀನಿ ನಾನು, ವಿಡಿಯೋ ನೆಕ್ಸ್ಟ್ ಬರ್ತೈತೆ ಅಂತ ಹೇಳಿದ್ದೀನಿ. ಹಾಗೆ ನಾನು ವಿಡಿಯೋ ಮಾಡ್ತಾ ಇದ್ದೀನಿ. ಇಲ್ಲಿ ಮಾಡೆಲ್ ಗಾಡಿ ಅದಾವೆ. ಸ್ವರಾಜ್ ಬೇಕಾ, ಸೋನಾಲಿಕಾ ಬೇಕಾ, ಪವರ್ ಟ್ರ್ಯಾಕ್ ಬೇಕಾ, ಮಹೀಂದ್ರ ಬೇಕಾ, ಇಲ್ಲ ಮಿನಿ ಟ್ರಾಕ್ಟರ್ ಬೇಕಾ, four wheel drive mini tractor ಬೇಕಾ, ಫೋರ್ ವೀಲ್ ಡ್ರೈವ್ ಐವತ್ತು ಎಚ್ ಪಿ ಗಾಡಿ ಜಾಂಡೀರ್ ಬೇಕಾ, ಪ್ರತಿ ಒಂದು ಕೂಡ ಇಲ್ಲಿ ಇದೆ. ಅದಕ್ಕೋಸ್ಕರ ಏನ್ ಹೇಳ್ತಾ ಇದೀನಿ ಅಂದ್ರೆ, ನೀವು ಮಾತ್ರ ತಗೊಳೋದ್ ಇಷ್ಟ ಇದ್ರೆ ಮಾತ್ರ ಮಿಸ್ ಮಾಡ್ಕೊಳಕ್ ಹೋಗ್ಬೇಡಿ. ಒಂದ್ಸತಿ ದಾವಣಗೆರೆ ಡಿಸ್ಟಿಕ್ ಉಚ್ಚಂಗಿದುರ್ಗ ಶೋರೂಮ್ ವಿಸಿಟ್ ಮಾಡಿ ಆಮೇಲೆ ನೆಕ್ಸ್ಟ್ ಮುಂದಕ್ಕೆ ಹೋಗ್ರಿ. ಫಸ್ಟ್ ನೀವು ಗಾಡಿ ತಗೋಬೇಕು, ಸೆಕೆಂಡ್ ಹ್ಯಾಂಡ್ ಗಾಡಿ ತಗೋಬೇಕು ಅನ್ಕಂದ್ರೆ ಮಾತ್ರ ಇಲ್ಲಿ ಶೋರೂಮ್ ಅನ್ನ ನಾವು ವಿಸಿಟ್ ಮಾಡಿ ಆಮೇಲೆ ನೆಕ್ಸ್ಟ್ ಮುಂದಕ್ಕೆ ಹೋಗೋಣ. ನಾನಾದ್ರೆ ಇದನ್ನೊಂದು ಹೇಳ್ತೀನಿ. ಯಾಕಂತಂದ್ರೆ ಇದು ಇವಾಗ ಶ್ರಾವಣದಲ್ಲಿ ಆಫರ್, ಬಂಪರ್ ಆಫರ್ ಅಂತ ಹೇಳ್ಬೋದು. ಅವ್ರು ಕೂಡ ಮಾತಾಡೋಣ, ಅವ್ರು ಕೂಡ ತಿಳ್ಕೊಳೋಣ ಬನ್ನಿ. ಮುಂದೆ ಇವರು ಸೆಕೆಂಡ್ ಶೋರೂಮ್ ಓನರ್ ಆದ್ರೆ ಇದಾರೆ, ಅವ್ರ ಮಾತಲ್ಲಿ ಪ್ರೈಸ್, ಮಾಡಲ್ಲು ಹಾಗೆ ಲೋನಿಂದು ಎಲ್ಲ ಕೂಡ ತಿಳ್ಕೊಳೋಣ. ಇವ್ರ ಹತ್ರ ಪ್ರತಿ ಒಂದು ಗಾಡಿನೂ ಕೂಡ ಗೇಟ್ ಹೊರಗ್ ಹೋಗ್ತೈತೆ ಅಂದ್ರೆ ಒಂದ್ ವರ್ಷ ಇನ್ಸೂರೆನ್ಸ್ ಹಾಕ್ಸೆ ಕೊಡೋದಂತ ಹೇಳ್ತಾರೆ. ಆದ್ರೆ ನೀವು ಲೋನಿಗೆ ತಗೊಳ್ರಿ, ಇಲ್ಲ ಅಥವಾ ಕ್ಯಾಶ್ ಕಟ್ ತಗೊಂಡ್ರು ಕೂಡ ಒಂದ್ ವರ್ಷ ಇನ್ಸೂರೆನ್ಸ್ ಹಾಕ್ಸೆ ಕೊಡೋದಂತ ಹೇಳ್ತಾರೆ. ಬರ್ರಿ ಸರ್.
ಸರ್, ನಿಮ್ಮ ಹೆಸರು?
ಸರ್, ನಮ್ಮ ಹೆಸರು ರೋಹಿತ್ ಅಂತಂದು.
ಹ್ಮ್ ಸರ್, ನಿಮ್ಮ ಅಡ್ರೆಸ್ ಅದು?
ಸರ್, ಇದು ದಾವಣಗೆರೆ ಡಿಸ್ಟಿಕ್ ಬರುತ್ತೆ, ಹರಪನಹಳ್ಳಿ ತಾಲೂಕು, ಉಚ್ಚಂಗಿದುರ್ಗ.
ಹ್ಮ್ ಹ್ಮ್ ಚಿತ್ರದುರ್ಗ. ಸರ್, ನಿಮ್ಮ ಹತ್ರ ಈಗ ಶ್ರಾವಣದಲ್ಲಿ ಆಫರ್ ಅಂತ ನನ್ ಕೂಟ ಹೇಳಿದ್ರಿ.
ಸರ್, ಒಳ್ಳೆ ಬೆಸ್ಟ್ ಪ್ರೈಸ್ ಕೊಡೋದು ಸರ್, ಎಲ್ಲ ಗಾಡಿಗೂ ಬೆಸ್ಟ್ ಪ್ರೈಸ್ ಕೊಡೋದು.
ಹ್ಮ್, ನೋಡೋಣ್ರಿ. Mahindra Jio three six five four wheel drive ಗಾಡಿ ಸರ್, ಇದು ಮಾಡಲ್?
ಸರ್, ಇದು ಎರಡ್ ಸಾವಿರದ ಇಪ್ಪತ್ತೊಂದು Mahindra Jio three six five four into four ಗಾಡಿ ಇದು.
ಹಾ ಹಾ
ಇದು ಮಾಡಲ್ ಎರಡ್ ಸಾವಿರದ ಇಪ್ಪತ್ತೊಂದು, ಒಂದು ವರ್ಷ ಇನ್ಶೂರೆನ್ಸ್ ಇರುತ್ತೆ.
ಹಾ ಓಕೆ ರೀ.
ಮೂರು ಲಕ್ಷದ ಐವತ್ತು ಸಾವಿರ ಹೇಳ್ತೀವಿ, ಸ್ವಲ್ಪ ಅದರಲ್ಲಿ ನೆಗೋಷಿಯಬಲ್ ಮಾಡಿ ಕೊಡ್ತೀವಿ.
ಹಾ ಇನ್ಸಿ insurance Loan ಇದಾರೆ?
One year insurance. ಲೋನ್ ಬೇಕು ಸಿಗುತ್ತೆ ಸರ್, ಲೋನ್ ಮೂರು ಲಕ್ಷ ಲೋನ್ ಆಗುತ್ತೆ.
ಹಾಗೆ ನೆಕ್ಸ್ಟ್ ಗಾಡಿ ನೋಡ್ಕೊಂಡ್ರೆ V S T Shakti sir ಇದು.
ಸರ್, ಎರಡ್ ಸಾವಿರದ ಇಪ್ಪತ್ತೆರಡು, ಇದಕ್ಕೆ ಲೋನ್ ಇಲ್ಲ.
ಹ್ಮ್
ಒಂದು ಎರಡು ಅರವತ್ತು ಕೊಡೋಣ ಸರ್ ಫುಲ್ ಕ್ಯಾಶಿಗಾದ್ರೆ. ಹದಿನೆಂಟು ಎಚ್ ಪಿ ಬರುತ್ತೆ, four into four.
ಫುಲ್ ಕ್ಯಾಶ್ ಗಾಡಿ. Final to final ಎರಡು ಲಕ್ಷದ ಅರವತ್ತು ಸಾವಿರಕ್ಕಾದ್ರೆ ಮಿನಿ ಟ್ರಾಕ್ಟರ್ ಕೊಡ್ತೀವಿ ಅಂತ ಹೇಳ್ತಾರೆ. ಎರಡ್ ಸಾವಿರದ ಇಪ್ಪತ್ತೆರಡು, ಟೂ ತೌಸಂಡ್ ಟ್ವೆಂಟಿ ಟೂ. ಹಾಗೆ ನೆಕ್ಸ್ಟ್ ಗಾಡಿ ನೋಡ್ಕೊಂಡ್ರೆ ಸೋನಾಲಿಕಾ ಮಿನಿ ಟ್ರಾಕ್ಟರ್ ಭಗವಾನ್. ಹೇಳಿ ಸರ್ ಇದು.
ಸರ್, ಎರಡ್ ಸಾವಿರದ ಇಪ್ಪತ್ತೆರಡು, ಬರೀ ಏಳ್ನೂರು ಗಂಟೆ ಹೊಡೆದು ಸರ್.
ಹ್ಮ್ ಹ್ಮ್
ಇದು Sonalika thirty two thirty two H P ಬರುತ್ತೆ, ಬಾಗ್ಬಾನ್.
ಹಾ ಹ್ಮ್
ಪ್ರೈಸ್ ನಾಲ್ಕು ಮೂವತ್ತು ಹೇಳ್ತೀವಿ, ಸ್ವಲ್ಪ ಅದರಲ್ಲಿ ನೆಗೋಷಿಯಬಲ್ ಆಗುತ್ತೆ ಸರ್.
ಹ್ಮ್ ಲೋನ್ ಆಗತ್ರ?
ಲೋನ್ ಆಗುತ್ತೆ ಸರ್.
ಹಾಗೆ ನೆಕ್ಸ್ಟ್ ಗಾಡಿ ನೋಡ್ಕೊಂಡ್ರೆ Swaraj seven three five F W sir, ಹೇಳಿ ಸರ್ ಇದು.
ಸರ್, ಎರಡ್ ಸಾವಿರದ ಇಪ್ಪತ್ತ್ ಮೂರು ಇದು.
ಹಾ ಹಾ
ಇದಕ್ಕೂ ಲೋನ್ ಆಗುತ್ತೆ, ಫುಲ್ ಲೋನ್ ಆಗುತ್ತೆ. ಒಂದು ಐವತ್ತು ಸಾವಿರ ಅರವತ್ತು ಸಾವಿರ ಡೌನ್ ಪೇಮೆಂಟ್ ಕಟ್ಟಿ ಸಾಕು ಇದಕ್ಕೆ.
ಹಾ
Seven three F double E sir, ಐದು ಲಕ್ಷ ಹೇಳ್ತೀವಿ, ಸ್ವಲ್ಪ ಒಂದು ನಾಲ್ಕು ಎಂಬತ್ತು ಮಟ್ಟ ಆಗುತ್ತೆ ಸರ್.
ಹ್ಮ್ ಹ್ಮ್ ರನ್ನಿಂಗ್ ಅವರ್ಸ್ ಎಷ್ಟು ಹೊಡಿದ್ರೆ?
ರನ್ನಿಂಗ್ ಅವರ್ಸ್ ಏಳ್ನೂರು ಗಂಟೆ ಹೊಡೆ ಸರ್ ಅಷ್ಟೇ.
ಏಳ್ನೂರು.
ಹಾಂ
ಹಾಗೆ ನೆಕ್ಸ್ಟ್ ಗಾಡಿ ನೋಡ್ಕೊಂಡ್ರೆ Swaraj seven three five F W ಇದ್ರ ಸರ್.
ಸರ್, ಇದು ಸೇಮ್ ಎರಡ್ ಸಾವಿರದ ಇಪ್ಪತ್ತ್ ಮೂರು ಎಫ್ ಡಬಲ್ ಇ.
ಹ್ಮ್ ಹ್ಮ್
ಪ್ರೈಸ್ ಒಂದು ನಾಲ್ಕು ಎಂಬತ್ತು ಹೇಳ್ತೀವಿ, ಒಂದು ನಾಲ್ಕು ಎಪ್ಪತ್ತರ ಮಟ್ಟ ಆಗುತ್ತೆ ಸರ್.
ಇದು ಏಳ್ನೂರು ಗಂಟೆ ಎಂಟ್ನೂರು ಗಂಟೆ ಓಡುತ್ತೆ
ಹಾ, ಏಳ್ನೂರು ಎಂಟ್ನೂರು ಗಂಟೆ ಅಷ್ಟೇ ಸರ್, ಪೂರ ಹೊಸ ಗಾಡಿನೇ.
ಹೊಸ ಗಾಡಿ. ಹಾಗೆ ಇವ್ರ ಹತ್ರ ಇನ್ನೊಂದೇನಂತಂದ್ರೆ ಟೈರ್ಸ್ ಸೌದಿದ್ರೆ ಟೈರ್ಸ್ ಬೇಕು ನಾವು ಹಾಕ್ಸ್ಕೊಡ್ರಿ, ನಾವು ಮತ್ತೆ ಹೊರಗಡೆ ತಗೋಣ ಬದ್ಲಿ ಅಂತ ಹೇಳಿದ್ರೆ ಇವ್ರು ಟೈರ್ ಕೂಡ ಹಾಕ್ಸ್ಕೊಡ್ತಾರೆ. ಅಂದ್ರೆ ಇವ್ರ ಪ್ರೈಸ್ ಏನು ಟೈರ್ಸ್ ಹೊರಗಡೆ ಬೀಳ್ತಾವೋ ಅದೇ ರೇಟಿಗೆ ಹಾಕ್ಸ್ಕೊಡ್ತೀವಿ ಅಂತಾನು ಕೂಡ ಹೇಳ್ತಾವ್ರ ಫ್ರೆಂಡ್ಸ್. ಹಾಗೆ ನೆಕ್ಸ್ಟ್ ಗಾಡಿ ನೋಡ್ಕೊಂಡ್ರೆ Sonalika D I thirty five R X.
Sir, ಇದು Sonalika D I thirty five R X ಎರಡ್ ಸಾವಿರದ ಇಪ್ಪತ್ತ್ ಮೂರು sir, ಬರೀ ಇನ್ನೂರು ಗಂಟೆ ಹೊಡೆ ಸರ್ ಅಷ್ಟೇ ರನ್ನಿಂಗ್ ಇದು.
Okay, ಬರೀ ಇನ್ನೂರು ಗಂಟೆ.
ಹೌದು, ಐದು ಲಕ್ಷ ಹೇಳ್ತೀವಿ, ಇದ್ರಲ್ಲಿ ನೆಗೋಷಿಯಬಲ್ ಮಾಡ್ಕೊಡ್ತೀವಿ.
ಹಾ
ಒಂದ್ ವರ್ಷ ಇನ್ಶೂರೆನ್ಸ್ ಕೂಡ ಇರುತ್ತೆ ಇದರಲ್ಲಿ.
ಲೋನ್
ಲೋನು ಬೇಕಾದ್ರೆ ಮಾಡಿಸ್ಕೊಡೋಣ ಸರ್, ಕಸ್ಟಮರ್ ಸಿಬಿಲ್ ಚೆನ್ನಾಗಿದ್ರೆ ಮಾಡಿಸ್ಕೊಡೋಣ.
ಲೋನ್. ಹಾಗೆ ನೆಕ್ಸ್ಟ್ ಹಾಗೆ ನೆಕ್ಸ್ಟ್ ಗಾಡಿ ನೋಡ್ಕೊಂಡ್ರೆ Mahindra two seven five T U X P plus sir. ಇದು ಹೇಳಿ ಸರ್, ಇದು ಪ್ರೈಸ್ ಮಾಡಲ್ ಎಷ್ಟು ಎಚ್ ಪಿ ಬರುತ್ತೆ?
ಸರ್, ಇದು ಮಹೇಂದ್ರ ಟೂ ಸೆವೆನ್ ಫೈವ್ ಮೂವತ್ತೊಂಬತ್ತು ಎಚ್ ಪಿ ಬರುತ್ತೆ ಸರ್.
ಓಕೆ.
ಎರಡ್ ಸಾವಿರದ ಇಪ್ಪತ್ತೆರಡು ಮಾಡಲಿದು.
ಹ್ಮ್
ಇದು ನಾಲ್ಕು ಎಂಬತ್ತು ಹೇಳ್ತೀವಿ, ಅದರಲ್ಲೂ ಸ್ವಲ್ಪ ನೆಗೋಷಿಯಬಲ್ ಮಾಡ್ಕೊಡ್ತೀವಿ ಸರ್. ಒಂದ್ ಒಂದ್ ವರ್ಷ ಇನ್ಶೂರೆನ್ಸ್ ಕೂಡ ಇರುತ್ತೆ.
ಎಷ್ಟು ಗಂಟೆ ರನ್ನಿಂಗ್ ಆಗಿದ್ರಿ?
ಸರ್, ಇದು ಗಂಟೆ ಒಂದು ಎಂಟ್ನೂರು ಗಂಟೆ ಓಡೆ ಸರ್ ಅಷ್ಟೇ.
ಎಂಟ್ನೂರು.
ಹ್ಮ್
ಹಾಗೆ ಇವ್ರ ಹತ್ರ ಏನಂದ್ರೆ ಎಂಟ್ನೂರು ಗಂಟೆ, ಏಳ್ನೂರು ಗಂಟೆ, ಆರ್ನೂರು ಗಂಟೆ ಅಷ್ಟೇ ಓಡಿರ್ತಾವ ಫ್ರೆಂಡ್ಸ್. ಯಾಕಂದ್ರೆ ಮಾಡೆಲ್ ಗಾಡಿನೇ ತರ್ಸ್ ತರ್ಸ್ತಾರೆ ಇವ್ರು. ಮಾಡೆಲ್ ಈಗ ಎರಡ್ ಸಾವಿರದ ಇಪ್ಪತ್ತೆರಡು, ಎರಡ್ ಸಾವಿರದ ಇಪ್ಪತ್ತ್ ಮೂರು, ಇಪ್ಪತ್ನಾಲ್ಕು ಅವೇ ಬರ್ತಾವ ಇವ್ರ ಹತ್ರ. ಒಳ್ಳೆ ಓಲ್ಡ್ ಮಾಡೆಲ್ ಅನ್ನೋದು ರೇರ್ ಸಿಕ್ಕರೆ ಅದು ಕೂಡ ಪ್ರೈಸ್ ಕಡಿಮೆ ಪ್ರೈಸ್ಗೆ ಹಾಕಿ ಕೊಡ್ತೀವಿ ಅಂತ ನಾ ಅವ್ರಾದ್ರೆ ಹೇಳ್ತಾ ಇದಾರೆ. ಹಾಗೆ ನೆಕ್ಸ್ಟ್ ಗಾಡಿ ನೋಡ್ಕೊಂಡ್ರೆ Swaraj seven three five F W.
Sir, ಇದು F double E Swaraj ಎರಡ್ ಸಾವಿರದ ಇಪ್ಪತ್ತೊಂದು ಮಾಡಲು ಸರ್.
Hmm hmm ಹ್ಮ್
ನಾಲ್ಕು ಎಪ್ಪತ್ತು ಹೇಳ್ತೀವಿ, ಅದರಲ್ಲೂ ಸ್ವಲ್ಪ ಹೆಚ್ಚು ಕಡಿಮೆ ಮಾಡ್ಕೊಡ್ತೀವಿ.
ಹ್ಮ್
ಲೋನ್ ಆಗುತ್ತೆ, ಲೋನೇ ಫುಲ್ ಆಗುತ್ತೆ ಸರ್.
ಸರ್ ಎಷ್ಟು ಎಚ್ ಪಿ ಸರ್?
ಸರ್, ಮೂವತ್ತು ಮೂವತ್ತು ಮೂವತ್ತಾರು ಎಚ್ ಪಿ ಬರುತ್ತೆ ಸರ್.
ಮೂವತ್ತಾರು ಎಚ್ ಪಿ. ರನ್ನಿಂಗ್ ಅವರ್ಸ್ ಎಷ್ಟು ಹೊಡಿದ್ರೆ?
ರನ್ನಿಂಗ್ ಅವರ್ಸು ಸಾವಿರ ಚಿಲ್ಲರೆ ಹೊಡೆ ಸರ್.
ಇದು ಸಾವಿರ ಚಿಲ್ಲರೆ ಓಡಿದೆ ಫ್ರೆಂಡ್ಸ್. ಟೈರ್ಸ್ ಆದ್ರೆ ನಾಲ್ಕು ಕೂಡ ಎಂ ಆರ್ ಎಫ್ ಟೈರ್ ಹಾಕ್ಸ್ಕೊಟ್ಟು ಹಾಕ್ಸಿ ನಿಲ್ಸಿದಾರೆ ಗಾಡಿ. ಆದ್ರೆ ಸಾವಿರ ಗಂಟೆ ರನ್ನಿಂಗ್ ಆಗಿದೆ. ಏನ್ ಟೈರ್ಸ್ ಹೊಸವಾದವಲ್ಲ ಅಂತ tyre M R F tyre ಹಾಕ್ಸಿ ನಿಲ್ಸಿದಾರೆ. ಟೈರ್ ಸಮೇತ ಸೇರ್ಸಿ ಹೇಳ್ತಿದಾರೆ. ಹಾಗೆ ನೆಕ್ಸ್ಟ್ ಗಾಡಿ ನೋಡ್ಕೊಂಡ್ರೆ ಆರ್ ಎಕ್ಸ್ ಸೋನಾಲಿಕಾ.
ಸರ್ ಇದು ಸೋನಾಲಿಕಾ ಆರ್ ಎಕ್ಸ್ ಸರ್ ಇದು ಬಾರಿ ಬೇಡಿಕೆ ಗಾಡಿ ಇರುತ್ತೆ ಅದು.
ಹ್ಮ್ ಹ್ಮ್ ಹೌದ್ರಿ.
ಎರಡ್ ಸಾವಿರದ ಇಪ್ಪತ್ತೊಂದು ಮಾಡ್ಲು, ಸಾವಿರದ ಮುನ್ನೂರು ಗಂಟೆ ನೋಡಿ ಸರ್ ಗಾಡಿ.
ಹ್ಮ್ ಹೌದು.
ಲೋನ್ ಆಗುತ್ತೆ, ಫು- ಗಾಡಿ ಎಷ್ಟೈತು ಫುಲ್ ಲೋನ್ ಆಗುತ್ತೆ ಸರ್.
ಲೋನ್ ಹ್ಮ್
ಒಂದು ನಾಲ್ಕು ಎಂಬತ್ತು ಹೇಳ್ತೀವಿ, ಅದರಲ್ಲಿ ಸ್ವಲ್ಪ ಹೆಚ್ಚು ಕಡಿಮೆ ಮಾಡ್ಕೊಡ್ತೀವಿ ಸರ್.
ಹೆಚ್ಚು ಕಡಿಮೆ. ಹಾಗೆ ನೆಕ್ಸ್ಟ್ ಗಾಡಿ ನೋಡ್ಕೊಂಡ್ರೆ Swaraj seven three five F W ಹೇಳಿ ಸರ್ ಇದ್ರದ್ದು.
ಸರ್ ಇದು ಎರಡ್ ಸಾವಿರದ ಇಪ್ಪತ್ತ್ ಮೂರು Swaraj seven three five F double E sir.
ಹ್ಮ್ ಹ್ಮ್
ಐದು ಲಕ್ಷ ಹೇಳ್ತೀವಿ, ಸ್ವಲ್ಪ ಹೆಚ್ಚು ಕಡಿಮೆ ಮಾಡ್ಕೊಳ್ಳೋ, ಒಂದು ಇನ್ಶೂರೆನ್ಸ್ ಕೂಡ ಕೊಡ್ತೀವಿ.
ಹ್ಮ್ ಓಕೆ.
ಹ್ಮ್, ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ, ಲೋನ್ ಆಗುತ್ತೆ. ಲೋನ್ ಬೇಕಾದ್ರೆ ಒಂದು ನಾ- ನಾಲ್ಕು ನಾಲ್ಕು ಇಪ್ಪತ್ತು, ನಾಲ್ಕು ಮೂರು, ನಾಲ್ಕೂವರೆ ಬಟ್ ಸರ್. ಸಿಬಿಲ್ ಚೆನ್ನಾಗಿದ್ರೆ.
ಎಷ್ಟು ಗಂಟೆ ರನ್ನಿಂಗ್ ಆಗೈತ್ರಿ?
ರನ್ನಿಂಗ್ ಸರ್ ಇದು ಏಳ್ನೂರು ಗಂಟೆ ಹೊಡೆ ಸರ್ ಅಷ್ಟೇ.
ನೋಡಿದ್ರಲ್ಲ ಫ್ರೆಂಡ್ಸ್, ಬ್ಯಾಕ್ ಸೈಡ್ ಆದ್ರೆ ಎಂ ಆರ್ ಎಫ್ ಟೈರ್ ಹಾಕ್ಸಿ ನಿಲ್ಸಿದಾರೆ ಈ ಗಾಡಿಗೆ. ಆದ್ರೆ ಏಳ್ನೂರು ಗಂಟೆ ಏಳ್ನೂರ ಐವತ್ತು ಗಂಟೆ ರನ್ನಿಂಗ್ ಆಗೈತೆ ಅಂತ ಹೇಳ್ತಾರೆ. ಬೆಸ್ಟ್ ಟ್ರಾಕ್ಟರ್ಸ್ ಆದ್ರೆ ಇಲ್ಲಿ ಅದಾವ ಫ್ರೆಂಡ್ಸ್, ಮಿಸ್ ಮಾಡ್ಕೊಳಕ್ ಹೋಗಬೇಡಿ. ಕಡಿಮೆ ಪ್ರೈಸ್ ಅಲ್ಲೇ ಲೋನ್ ಹಾಕ್ಸ್ಕೊಡ್ತೀವಿ ಅಂತ ಹೇಳ್ತಾವ್ರೆ. ಹಾಗೆ ನೆಕ್ಸ್ಟ್ ಗಾಡಿ ನೋಡ್ಕೊಂಡ್ರೆ ಫಾರ್ಮ್ ಟ್ರ್ಯಾಕ್. ಹೇಳಿ ಸರ್, ಇದು ಫೈನಲ್ ಫೈನಲ್ ಪ್ರೈಸ್ ಹೇಳ್ಬಿಡಿ ಸರ್.
ಸರ್ ಇದು final champion sir, Farmtrac champion thirty nine.
ಲೋನ್ಗೆಲ್ಲ ಕ್ಯಾಶ್ಗೆ ಕ್ಯಾಶ್ಗೆ ಹೇಳ್ಬಿಡಿ. ಹಾ,
ಅಲ್ಲ, ಲೋನ್ ಪಾಪ ಕಸ್ಟಮರ್ ಲೋನ್ ಲೋನ್ ಸಿಗುತ್ತೆ, ಲೋನ್ ಮಾಡಿಸ್ಕೊಡೋಣ ಅಂತ.
ಲೋನ್ ಸಿಗುತ್ತಾ? ಹಾ
ಮೂರು ಮೂವತ್ತು ಹೇಳ್ತೀವಿ ಸರ್, ಸ್ವಲ್ಪ ಅದರಲ್ಲಿ ಹೆಚ್ಚು ಕಡಿಮೆ ಮಾಡ್ಕೊಡ್ತೀವಿ.
ಹಾ, ವಿತ್ ಇನ್ಸೂರೆನ್ಸ್.
ಹೌದು, ಒಂದ್ ಇಯರ್ಸ್ ಇನ್ಶೂರೆನ್ಸ್.
ಏನ್ ಮಾಡಲ್ ರೀ?
ಸರ್ ಎರಡ್ ಸಾವಿರದ ಇಪ್ಪತ್ತು ಸರ್ ಮಾಡಲಿ.
ಎರಡ್ ಸಾವಿರದ ಇಪ್ಪತ್ತು. ಹಾಗೆ ನೆಕ್ಸ್ಟ್ ಗಾಡಿ ನೋಡ್ಕೊಂಡ್ರೆ Mahindra Yuvo Tech Plus five seven five. ಹೇಳಿ ಸರ್ ಇದ್ರದ್ದು.
ಸರ್ ಫೈವ್ ಸೆವೆನ್ ಫೈವ್ ಇದೆ, ಫೈವ್ ಏಟ್ ಫೈವ್ ಇದು ಐವತ್ತು ಎಚ್ ಪಿ ಬರುತ್ತೆ.
Five eight five, okay sorry.
ಎರಡ್ ಸಾವಿರದ ಇಪ್ಪತ್ತೆರಡು ಎಂಟಿದು ಸರ್. ಐದು ಇಪ್ಪತ್ತು ಹೇಳ್ತೀವಿ, ಒಂದು ನಾಲ್ಕು ಎಪ್ಪತ್ತರ ಮಟ್ಟ ಬಂದ್ರೆ ಕೊಟ್ಬಿಡ್ತೀನಿ ಸರ್ ಇದು.
ನಾಲ್ಕು ಎಪ್ಪತ್ತು
ಹೌದು, ಕ್ಯಾಶಿಗೆ ಸರ್, ಇದು ಕ್ಯಾಶಿಗೆ ಇದೆ.
ಕ್ಯಾಶ್ ಕ್ಯಾಶಿಗೆ ಅದು ವುಡ್ಡು ಬಂಪರ್ ಸಮೇತ.
ಹಾ, ನಾಲ್ಕು ಎಪ್ಪತ್ತರ ಮಟ್ಟ ಕೊಡ್ತೀನಿ ಸರ್. ಹೆಂಗಿದೆ ಹಂಗೆ ಸರ್ ಎಲ್ಲ ಸೇರಿಸ್ಕೊಡ್ತೀವಿ, ಒಂದು ವರ್ಷ ಇನ್ಶೂರೆನ್ಸ್ ಸಮೇತ.
ನೋಡಿದ್ರಲ್ಲ ಫ್ರೆಂಡ್ಸ್, ಫೈವ್ ಏಟ್ ಫೈವ್ ಇದು ವುಡ್ಡು ಬಂಪರ್ ಎಲ್ಲ ಏನಿದೆಯೋ ಅದೇ ತರ ಕೊಡ್ತೀವಿ ಅಂತ ಹೇಳ್ತಾರೆ. ಇದು ಲೋನ್ ಇಲ್ಲ, ಕ್ಯಾಶ್ ಅಂತ ಹೇಳ್ತಾರೆ. ಹಾಗೆ ನೆಕ್ಸ್ಟ್ ಗಾಡಿ ನೋಡ್ಕೊಂಡ್ರೆ John Deere John Deere fifty fifty D. ಇದು ಐವತ್ತು ಎಚ್ ಪಿ ಅಲ್ರಿ ಬರೋದು ಕ್ಯಾಟಗರಿ?
ಸರ್ ಇದು ಐವತ್ತು ಎಚ್ ಪಿ ಕ್ಯಾಟಗರಿ ಬರುತ್ತೆ, John Deere four into four sir.
ಹ್ಮ್ ಹ್ಮ್ okay.
ಬರೀ ಸಾವಿರದ ಏಳ್ನೂರು ಗಂಟೆ ರನ್ನಿಂಗ್ ಆಗಿದೆ ಸರ್.
ಹ್ಮ್
ಬಾರಿ ಬಾರಿ ಬೇಡಿಕೆ ಇರೋಂಥ ಗಾಡಿ.
ಹೌದ್ರಿ, ಜಾನ್ ಡೀರ್ ಬೇಡಿಕೆ ಐತ್ರಿ.
ಏಳು ಲಕ್ಷದ ಐವತ್ತು ಸಾವಿರ ಹೇಳ್ತೀವಿ, ಅದ್ರಾಗ ಸ್ವಲ್ಪ ನೆಗೋಷಿಯಬಲ್ ಮಾಡಿಕೊಡ್ತೀವಿ ಸರ್. ಗಾಡಿ ಗಾಡಿ ಶೋರೂಮ್ ಅಲ್ಲಿ ಹೆಂಗಿದೆ ಹಂಗಿದೆ ಗಾಡಿ ಸರ್.
ಏಳು ಲಕ್ಷ ಹೇಳ್ತೀರಾ ಸರ್? ಲೋನ್ ಐತ್ರಿ ಇದಕ್ಕೆ?
ಸರ್ ಲೋನ್ ಇಲ್ಲ, ಲೋನ್ ಬೇಕಾದ್ರೆ ಮಾಡ್ಕೊಡೋಣ ಸರ್. ಇಲ್ಲಿ ಚೆನ್ನಾಗಿತ್ತು ಲೋನ್ ಮಾಡಿಸ್ಕೊಡೋಣ.
ಸಿಬಿಲ್ ಅಪ್ಲೈ ಆದ್ರೆ ಮಾಡಿಸ್ಕೊಡ್ತೀರಾ.
ಹಾ, ಲೋನ್ ಲೋನ್ ಮಾಡಿಸ್ಕೊಡ್ತೀವಿ.
ಹಾಗೆ ನೆಕ್ಸ್ಟ್ ಗಾಡಿ ನೋಡ್ಕೊಂಡ್ರೆ ಫಾರ್ಮ್ ಟ್ರ್ಯಾಕ್ ಐವತ್ತು. ಇದು ಸರ್ ಐವತ್ತು ಎಚ್ ಬರ್ತಾರೆ ಇದೇನು?
ಹಾ, ಇದು ಫಿಫ್ಟಿ ಒನ್ ಎಚ್ ಪಿ ಬರುತ್ತೆ ಸರ್, ಫಿಫ್ಟಿ ಎಚ್ ಪಿ ಬರುತ್ತೆ.
ಹ್ಮ್
ಪವರ್ ಮ್ಯಾಕ್ಸ್ ಅಂತ ಸರ್, ಫಿಫ್ಟಿ ಎಚ್ ಪಿ ಇದು ಫಾರ್ಮ ಟ್ರ್ಯಾಕ್.
ಹ್ಮ್ ಹ್ಮ್
ಎರಡ್ ಸಾವಿರದ ಇಪ್ಪತ್ತೆರಡು ಮಾಡಲ್ ಇದು ಸರ್.
ಹ್ಮ್
ಐದು ಹತ್ತು ಹೇಳ್ತೀನಿ, ಸ್ವಲ್ಪ ಅದರಲ್ಲೂ ನೆಗೋಷಿಯೇಟ್ ಮಾಡ್ಕೊಡ್ತೀನಿ ಸರ್. ಒಂದು ವರ್ಷ ಇನ್ಶೂರೆನ್ಸ್ ಕೂಡ ಹಾಕಿ ಸರ್.
ಹಾಗೆ ನೆಕ್ಸ್ಟ್ ಗಾಡಿ ನೋಡ್ಕೊಂಡ್ರೆ Mahindra four seven five X P plus. ಇದು ಸರ್, ಇದು ಹೇಳಿ ಸರ್, ಇದು ಮಾಡಲ್ ಪ್ರೈಸ್.
ಸರ್ ಎರಡ್ ಸಾವಿರದ ಇಪ್ಪತ್ತೊಂದು four seventy five X P plus sir.
ಹ್ಮ್
ಇದು ಈ- ಈ ರೇಟಿಗೆ ಇಡೀ ಕರ್ನಾಟಕ ಯಾರು ಕೊಡಕ್ಕಾಗಲ್ಲ ಸರ್. ನಾಲ್ಕು ಲಕ್ಷದ ಇಪ್ಪತ್ತು ಸಾವಿರ ಗಾಡಿ ಕೊಡ್ತೀನಿ ಸರ್, ಎರಡ್ ಸಾವಿರದ ಇಪ್ಪತ್ತೊಂದು, ಒಂದ್ ಒಂದ್ ವರ್ಷ ಇನ್ಶೂರೆನ್ಸ್ ಸಮೇತ.
ಹೇಳ್ಬಿಡಿ ಸರ್. ಇಪ್ಪತ್ತೊಂದು. ಇದು ಎಷ್ಟು ಎಚ್ ಬರ್ತದೆ ಇದು?
ಇದು ನಲವತ್ತೈದು ಎಚ್ ಪಿ ಬರುತ್ತೆ ಸರ್.
ನಲವತ್ತೈದು.
ಹಾ.
ಹಾಗೆ ನೆಕ್ಸ್ಟ್ ಗಾಡಿ ನೋಡ್ಕೊಂಡು Sonalika D forty two R X. ಇವು ನಿಮಗೆ ಮಾಡೆಲ್ ಕಮ್ಮಿ ಆದ್ರೂ ಬಟ್ ರೀಸನಬಲ್ ಪ್ರೈಸ್ ಆದ್ರೆ ಕೊಡ್ತೀವಿ ಅಂತ ಹೇಳ್ತಾವ್ರ ಫ್ರೆಂಡ್ಸ್. ನೋಡಿ ಹೇಳಿ ಸರ್.
ಇದು ಎರಡ್ ಸಾವಿರದ Sonalika R X forty two ಎರಡ್ ಸಾವಿರದ ಹದಿಮೂರು ಮಾಡಲ್.
ಹದಿಮೂರು.
ಒಂದು ಎಪ್ಪತ್ತು ಹೇಳ್ತೀವಿ, ಸ್ವಲ್ಪ ಅದರಲ್ಲಿ ಹೆಚ್ಚು ಕಡಿಮೆ ಮಾಡ್ಕೊಡ್ತೀವಿ ಸರ್.
ಹಾ, ಒಂದು ಒಂದು ಎಪ್ಪತ್ತು.
ಒಂದು ಎಪ್ಪತ್ತು, ಬರೇ ಒಂದು ಎಪ್ಪತ್ತು, ಒಂದು ಲಕ್ಷದ ಎಪ್ಪತ್ತು.
ಇನ್ನು ಎರಡ್ ಸಾವಿರ ಎರಡ್ ಸಾವಿರದ ಹದಿಮೂರು ಮಾಡಲ್ ಒಂದು ಲಕ್ಷದ ಎಪ್ಪತ್ ಸಾವಿರ ಆದ್ರೆ ಹೇಳ್ತಾರ ಫ್ರೆಂಡ್ಸ್. ಒಂದು ಲಕ್ಷದ ಎಪ್ಪತ್ ಸಾವಿರ ಹೇಳ್ತಾರೆ. ಇದು ಇನ್ಸೂರೆನ್ಸ್ ಹಾಕ್ಸಿ ಬೇಕಾದ್ರೆ ಅದರಲ್ಲೂ ಕೂಡ ಹೆಚ್ಚು ಕಡಿಮೆ ಮಾಡಿ ಕೊಡ್ತೀವಿ ಅಂತಾನೆ ಹೇಳ್ತಾರೆ. ಕೇಳಿದ್ರಲ್ಲ ಫ್ರೆಂಡ್ಸ್, ಓಲ್ಡ್ ಗಾಡಿ ಆದ್ರೆ ಈ ತರ ಇಷ್ಟು ಬೆನಿಫಿಟ್ ಪ್ರೈಸ್ ಆದ್ರೆ ಇವ್ರ ಹತ್ರ ಸಿಗ್ತತೆ. ಇನ್ನು Swaraj eight three four X M ಈ ಗಾಡಿಗೆ ನೋಡಿದ್ರಲ್ಲ ಫ್ರೆಂಡ್ಸ್, ಎರಡ್ ಸಾವಿರದ ಒಂಬತ್ ಮಾಡಲ್, ಎರಡ್ ಸಾವಿರದ ಒಂಬತ್ model, oil brake, normal steering ಗಾಡಿ. ಇದು ಒಂದು ನಲವತ್ ಸಾವಿರ ಕಟ್ಟಿದ್ರೆ ಸಾಕು, ಲೋನ್ ಮಾಡಿಸ್ಕೊ, ಲೋನ್ ಅಲ್ಲ ಕ್ಯಾಶ್ ಕೊಡ್ತೀವಿ ಅಂತ ಹೇಳ್ತಾರೆ. ಲೋನ್ ಇಲ್ಲ ಈ ಗಾಡಿಗೆ. ಒಂದು ಲಕ್ಷದ ನಲವತ್ ಸಾವಿರ ವಿತ್ ಇನ್ಸೂರೆನ್ಸ್ ಹಾಕ್ಸ್ ಕೊಡ್ತೀವಿ ಅಂತ ಹೇಳ್ತಾರೆ. ಸ್ವಲ್ಪ ಹೆಚ್ಚು ಕಮ್ಮಿ ಕೂಡ ಮಾ- ಆಗ್ತದೆ ಅಂತ ಹೇಳ್ತಾರೆ. ಆಯಿಲ್ ಬ್ರೇಕ್ ಗಾಡಿ, ಆಯಿಲ್ ಬ್ರೇಕ್ ಗಾಡಿ ಬೇಕು ಅಂತ ಸ್ವರಾಜ್ ಗಾಡಿಯಲ್ಲಿ ಬಹಳಷ್ಟು ಜನ ನೋಡ್ತಾ ಇದಾರೆ. ಬೆಸ್ಟ್ ಪ್ರೈಸ್ ಅಂತ ಹೇಳ್ಬೋದು. ಯಾಕಂತ ಅಂದ್ರೆ ಎಲ್ಲ ನೋಡಿದ್ರೆ ಆಲ್ ರೌಂಡ್ ಚೆನ್ನಾಗಿದೆ, ನೀವು ಬಂದು ನೋಡ್ಕೊಂಡ್ ತಗೊಳ್ರಿ. ಹಾಗೆ ಇನ್ನೊಂದು ಆಗ ಇಲ್ಲ ಆದ್ರೆ ಟ್ರಾಕ್ಟರ್ ಜೊತೆಗೆ ಕಾರ್ ಕೂಡ ಮಾರಾಟಕ್ಕಿದೆ ಫ್ರೆಂಡ್ಸ್. ಮಾರುತಿ ಏಟ್ ಹಂಡ್ರೆಡ್ ಆದ್ರೆ ಮಾ- ಮಾರಾಟಕ್ಕೆ ಕೂಡ ಇದೆ. ಕಾರ್ ಬೇಕಾದ್ರೂ ಕೂಡ ಮಿಸ್ ಮಾಡ್ಕೊಳಕ್ ಹೋಗ್ಬೇಡಿ. ಇದ್ರ ಮಾಡೆಲ್ ಕೂಡ ತಿಳ್ಕೊಳ್ಳೋಣ. ಹೇಳಿ ಸರ್ ಇದ್ರದ್ದು.
ಸರ್, ಇದು ಮಾರುತಿ ಏಟ್ ಹಂಡ್ರೆಡ್ ಎರಡ್ ಸಾವಿರದ ಹದಿನೈದು ಮಾಡಲ್ ಸರ್ ಇದು.
ಹಾ.
ಆ, ಗಾಡಿ ಮಾತ್ರ ಟೈರ್ ಗೀರ್ ಎಲ್ಲ ಹೊಸ ಸರ್, ಗುಡ್ ಕಂಡೀಷನ್. ಯಾರ ಸಣ್ಣ ಕಸ್ಟಮರ್ಗೆ ಬಹಳ ಅನುಕೂಲ ಐತೆ ಗಾಡಿದು.
ಹಾ, ಹೌದು
ಸರ್, ಇದು ಎರಡೂವರೆ ಹೇಳ್ತೀವಿ, ಅದ್ರ ಸ್ವಲ್ಪ ಹೆಚ್ಚು ಕಡಿಮೆ ನೆಗೋಷಿಯೇಟ್ ಮಾಡ್ಕೊಡ್ತೀವಿ sir.
Sir. Insurance ಏನಾರು ಐತ್ರಿ?
One year insurance sir, C C condition sir.
ಒಂದು C C condition. ಕೇಳಿದ್ರ ಫ್ರೆಂಡ್ಸ್, ಎರಡ್ ಲಕ್ಷದ ಎರಡ್ ಲಕ್ಷದ ಐವತ್ ಸಾವಿರ ಕೊಡ್ತೀವಿ ಅಂತ ಹೇಳ್ತಾರೆ.
ಐವತ್ತು ಸಾವಿರ.
ಅದರಲ್ಲೂ ಕೂಡ ಇನ್ಸೂರೆನ್ಸ್ ಹಾಕ್ಸ್ ಕೊಡ್ತೀವಿ ಅಂತ ಹೇಳ್ತಾರೆ. ಸ್ವಲ್ಪ ಹೆಚ್ಚು ಕಡಿಮೆ ಕೂಡ ಮಾಡ್ಕೊಡ್ತೀವಿ ಅಂತ ಹೇಳ್ತಾರೆ.
ನಾಲ್ಕು ಟೈರ್ ಹೊಸ.
ಟೈರ್ಸ್ ಕೂಡ ನಾಲ್ಕು ಕೂಡ ಚೆನ್ನಾಗದಾವೆ. Engine condition, gear box condition ಚೆನ್ನಾಗಿದೆ ಅಂತ ಹೇಳ್ತಾರೆ. ಬಂದು ನೋಡ್ಕೊಳ್ರಿ. ನಮ್ ಚಾನಲ್ ಲೈಕ್ ಮಾಡಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.